ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಹೃದಯ ಶಿವ ಮಾತಾಡ್ತಿರೋದು. ಇವತ್ತು ನನ್ನ ರಚನೆಯ ಒಂದು ಗಜಲನ್ನು ವಾಚನ ಮಾಡ್ತೀನಿ. ಒಂದು ಗಜಲ್. ಸಂಜೆಯಾಗುತ್ತಲೇ ಸಾಕಿಯನು ಕಂಡಾಗ ಮನಸ್ಸು ಎಷ್ಟು ಹಗುರ. ಸಂಜೆಯಾಗುತ್ತಲೇ ಸಾಕಿಯನು ಕಂಡಾಗ ಮನಸ್ಸು ಎಷ್ಟು ಹಗುರ. ಮಧುಶಾಲೆ ಸೂರಿನಡಿ ತಲೆಬಾಗಿ ನಡೆವಾಗ, ಮಧುಶಾಲೆ ಸೂರಿನಡಿ ತಲೆಬಾಗಿ ನಡೆವಾಗ ಮನಸ್ಸು ಎಷ್ಟು ಹಗುರ. ಸಂಜೆಯಾಗುತ್ತಲೇ ಸಾಕಿಯನು ಕಂಡಾಗ ಮನಸ್ಸು ಎಷ್ಟು ಹಗುರ. ಈಗ ಬರುವೆನು ಎಂದು ಹೋದವಳ ನೆನೆ ನೆನೆದು, ಈಗ ಬರುವೆನು ಎಂದು ಹೋದವಳ ನೆನೆ ನೆನೆದು ಘಾಸಿಗೊಳ್ಳುವ ಗಳಿಗೆ ಹೀರಿ ಸುರೆಯೌಷಧವ, ಹೀರಿ ಸುರೆಯೌಷಧವ ಮರುಹುಟ್ಟು ಪಡೆವಾಗ ಮನಸ್ಸು ಎಷ್ಟು ಹಗುರ. ಮರುಹುಟ್ಟು ಪಡೆವಾಗ ಮನಸ್ಸು ಎಷ್ಟು ಹಗುರ. ಸಂಜೆಯಾಗುತ್ತಲೇ ಸಾಕಿಯನ್ನು ಕಂಡಾಗ ಮನಸ್ಸು ಎಷ್ಟು ಹಗುರ. ಉರಿವ ದೀಪದ ಸುತ್ತ ಉರಿದ ನನ್ನಂಥವರ ಗಜಲು ಶಾಯರಿ ಬೆಳಗ್ಗೆ, ಉರಿವ ದೀಪದ ಸುತ್ತ ಉರಿದ ನನ್ನಂಥವರ ಗಜಲು ಶಾಯರಿ ಬೆಳಗ್ಗೆ ಕೆಂಡಗೆನ್ನೆಯ ಹೆಣ್ಣ, ಕೆಂಡಗೆನ್ನೆಯ ಹೆಣ್ಣ ಮರೆಯಲೆತ್ನಿಸುವಾಗ ಮನಸ್ಸು ಎಷ್ಟು ಹಗುರ, ಮನಸ್ಸು ಎಷ್ಟು ಹಗುರ. ಸಂಜೆಯಾಗುತ್ತಲೇ ಸಾಕಿಯನ್ನು ಕಂಡಾಗ ಮನಸ್ಸು ಎಷ್ಟು ಹಗುರ. ಮಡಿದ ಕನಸುಗಳೆಲ್ಲ ಗಿರಕಿ ಹೊಡೆಯಲು, ಮಡಿದ ಕನಸುಗಳೆಲ್ಲ ಗಿರಕಿ ಹೊಡೆಯಲು ಸುತ್ತ ಸಂತಾಪದಿ ಸುಯ್ದು, ಮಡಿದ ಕನಸುಗಳೆಲ್ಲ ಗಿರಕಿ ಹೊಡೆಯಲು ಸುತ್ತ ಸಂತಾಪದಿ ಸುಯ್ದು ಮದಿರೆಗಣ್ಣಿಗೆ ಮದಿರೆಗಣ್ಣಿಗೆ ಲೋಕ ಅಸ್ಪಷ್ಟವೆನಿಸುವಾಗ ಮನಸ್ಸು ಎಷ್ಟು ಹಗುರ. ಮದಿರೆಗಣ್ಣಿಗೆ ಲೋಕ ಅಸ್ಪಷ್ಟವೆನಿಸುವಾಗ ಮನಸ್ಸು ಎಷ್ಟು ಹಗುರ. ಸಂಜೆಯಾಗುತ್ತಲೇ ಸಾಕಿಯನ್ನು ಕಂಡಾಗ ಮನಸ್ಸು ಎಷ್ಟು ಹಗುರ. ಹೇ ಹೃದಯ ನಿನ್ನೊಳಗೆ, ಹೇ ಹೃದಯ ನಿನ್ನೊಳಗೆ ನೆನಪ ಭೂತಗಳೆಲ್ಲ ಹಸಿವಿನಿಂದ ಕುಣಿಯೆ. ಹೇ ಹೃದಯ ನಿನ್ನೊಳಗೆ ನೆನಪ ಭೂತಗಳೆಲ್ಲ ಹಸಿವಿನಿಂದ ಕುಣಿಯೆ, ಅವುಗಳ ನಾಲಿಗೆಗೂ ಒಂದಿಷ್ಟು ಬಸಿವಾಗ, ಅವುಗಳ ನಾಲಿಗೆಗೂ ಒಂದಿಷ್ಟು ಬಸಿವಾಗ ಮನಸ್ಸು ಎಷ್ಟು ಹಗುರ, ಮನಸ್ಸು ಎಷ್ಟು ಹಗುರ. ಸಂಜೆಯಾಗುತ್ತಲೇ ಸಾಕಿಯನ್ನು ಕಂಡಾಗ ಮನಸ್ಸು ಎಷ್ಟು ಹಗುರ. ಮಧುಶಾಲೆ ಸೂರಿನಡಿ ತಲೆಬಾಗಿ ನಡೆವಾಗ, ಮಧುಶಾಲೆ ಸೂರಿನಡಿ ತಲೆಬಾಗಿ ನಡೆವಾಗ ಮನಸ್ಸು ಎಷ್ಟು ಹಗುರ. ಸಂಜೆಯಾಗುತ್ತಲೇ ಸಾಕಿಯನ್ನು ಕಂಡಾಗ ಮನಸ್ಸು ಎಷ್ಟು ಹಗುರ, ಮನಸ್ಸು ಎಷ್ಟು ಹಗುರ. ನಮಸ್ಕಾರ. Thank you.